ವೀಕ್ಷಕರೇ, ದೇವರಾಯನ ದುರ್ಗದ ಮುಖ್ಯ ಅರ್ಚಕರಾದ ವೆಂಕಟರಾಜು ಭಟ್ ಹಾಗೂ ಕಾರ್ಯದರ್ಶಿಯಾದ ಸುನಿಲ್ ಕುಮಾರ್ ಅವರನ್ನು ನಮ್ಮ ಪ್ರತಿನಿಧಿ ಮಾತನಾಡಿಸುತ್ತಿದ್ದಾರೆ. ಬನ್ನಿ, ಅವರ ದೇವಸ್ಥಾನದ ಕಾರ್ಯದ ಬಗ್ಗೆ ಮಾಹಿತಿ ಪಡೆಯೋಣ.
ಅರ್ಚನೆ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಲಕ್ಷ್ಮೀ ಸರಕಸ್ತೂರಿ ಲಾಂಛನಾಯದ ವಕ್ಷದೆ ಶ್ರೀವತ್ಕರಿಗಿರೀಶಾಯ ನಾರಸಿಂಹಾಯ ಮಂಗಳಂ. ನಾನು ಬಂದು ವೆಂಕಟರಾಜ ಭಟ್ ಅಂತ ಭೋಗಾಲಕ್ಷ್ಮೀ ದೇವಸ್ಥಾನದ ಪ್ರಧಾನ ಅರ್ಚಕರಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇದು ಭೋಗಾಲಕ್ಷ್ಮೀ ನರಸಿಂಹ ಅಂಟು ದೂರ್ವಾಸಗುಳಿ ಪ್ರತಿಷ್ಠಾಪನೆ ಮಾಡಿರುವಂಥದ್ದು, ದೂರ್ವಾಸಗುಳಿ ಪ್ರತಿಷ್ಠಾಪನೆ ಮಾಡಿರುವಂಥದ್ದು ವಿಗ್ರಹ. ಮೇಲುಗಡೆ ಯೋಗಾಲಕ್ಷ್ಮೀ ನರಸಿಂಹ ಬ್ರಹ್ಮದೇವ ಪ್ರತಿಷ್ಠೆ. ಇದು 1000 ವರ್ಷದ ಹಳೆಯ ದೇವಸ್ಥಾನ ಆಗಿದ್ದು, ಪ್ರತಿ ವರ್ಷ ಫಾಲ್ಗುಣ ಮಾಸದಲ್ಲಿ ಪುಬ್ಬ ನಕ್ಷತ್ರದಲ್ಲಿ ಬ್ರಹ್ಮರಥೋತ್ಸವ ನಡೆಯುತ್ತೆ. ವಿಶೇಷವಾಗಿ ವೈಶಾಖ ಮಾಸದಲ್ಲಿ ನರಸಿಂಹ ಜಯಂತಿ, ಶ್ರಾವಣ ಮಾಸದಲ್ಲಿ 4 ವಾರ ವಿಶೇಷ ಹೂವಿನ ಅಲಂಕಾರ ಪೂಜೆಗಳು ನಡೆಯುತ್ತೆ. ನವರಾತ್ರಿಯಲ್ಲಿ 9 ದಿವಸನೂ ವಿಶೇಷ ಅಲಂಕಾರಗಳು ನಡೆದು ಪೂಜೆ ನಡೆಯುತ್ತೆ.
ಬಾಗ್ಲಾಕಣ.
ಮೇಲ್ಗಡೆ ಯೋಗಲಕ್ಷ್ಮೀ ನರಸಿಂಹ ಬ್ರಹ್ಮದೇವ ಪ್ರತಿಷ್ಠೆ. ಸ್ವಾಮಿ ಬ್ರಹ್ಮದೇವರು 1000 ವರ್ಷ ತಪಸ್ಸು ಮಾಡಿ ಹೋಮಕುಂಡದಿಂದ ಉದ್ಭವವಾದ ಮೂರ್ತಿ ಅದು ಭೋಗ ಯೋಗ ಲಕ್ಷ್ಮೀ ನರಸಿಂಹ, 1000 ವರ್ಷದ ಹಳೆಯ ದೇವಸ್ಥಾನ. ಅಲ್ಲಿ ದೇವದತ್ತ ಧನಂಜಯ ಅಂತ ಇಬ್ಬರು ಗಂಧರ್ವರು ಶಾಪ ವಿಮೋಚನೆಗೋಸ್ಕರ ಅವರು ನೆಲೆಸಿರ್ತಾರೆ. ಆ ಶಾಪ ವಿಮೋಚನೆಗೆ ನರಸಿಂಹದೇವರು ಬಂದು ಅಲ್ಲಿ ನಿಲ್ಲಿಸಿರೋದು.
ಇಲ್ಲಿ ಪೂಜೆ ಅರ್ಚಕರು ಯಾವ ರೀತಿ ಒಂದು ವಂಶ?
ಇದು ಪಾಂಚರಾತ್ರಾಗಮ ಪ್ರಕಾರ 2 ಟೈಮು ಬೆಳಗ್ಗೆ ಸಾಯಂಕಾಲ ವಿಶೇಷವಾಗಿ ಪೂಜೆ ನಡೆಯುತ್ತೆ. ಬಲಿಹರಣ ಪೂಜೆ, ಮಂಗಳಾರತಿ ಎಲ್ಲ ನಡೆಯುತ್ತೆ. ಉತ್ಸವಾದಿಗಳು ರಥೋತ್ಸವದಲ್ಲಿ ಕಲ್ಯಾಣೋತ್ಸವ, ಗಜೇಂದ್ರ ಮೋಕ್ಷ, ಗರುಡೋತ್ಸವ, ಹನುಮಂತೋತ್ಸವ, ಬೆಳ್ಳಿ ಪಲ್ಲಕ್ಕಿ ಉತ್ಸವ, ವಿಶೇಷವಾಗಿ ಬ್ರಹ್ಮರಥೋತ್ಸವ ನಡೆಯುತ್ತೆ. ಪ್ರತಿದಿನ ಇಲ್ಲಿ ಗರುಡೋತ್ಸವ, ಕಲ್ಯಾಣೋತ್ಸವ ಇದ್ದೇ ಇರುತ್ತೆ. ಇಲ್ಲಿ ಶನಿವಾರ ಭಾನುವಾರ ತುಂಬ ಜನ ಬರ್ತಾರೆ. ವಿಶೇಷವಾಗಿ ಗೌರ್ಮೆಂಟ್ ಹಾಲಿಡೇ ಅಂತ ಜಾಗ ಅಂಥ ಟೈಮಲ್ಲಿ ತುಂಬ ಜನ ಪ್ರವಾಸೋದ್ಯಮಗಳು ಜಾಸ್ತಿ ಬರ್ತಾರೆ, ಪ್ರವಾಸಿಗಳು. ಹೌದು.
ವೇಳಾಪಟ್ಟಿ ಹೇಳಿ.
ಬೆಳಗ್ಗೆ 8 ಗಂಟೆಗೆ ಓಪನ್ ಆಗುತ್ತೆ ದೇವಸ್ಥಾನ. 9:30ಗೆ ಅಭಿಷೇಕ, 11:30ಗೆ ಮಹಾಮಂಗಳಾರತಿ, 11:30ಯಿಂದ ಮಿಕ್ಕಿದ ಉತ್ಸವಗಳು, ಕಲ್ಯಾಣೋತ್ಸವಗಳೆಲ್ಲ ನಡೆಯುತ್ತೆ. ಸಂಜೆ 6 ಗಂಟೆಗೆ ಪೂಜೆ ಶುರುವಾಗಿ 6:30 7 ಗಂಟೆಗೆ ಮಹಾಮಂಗಳಾರತಿ ಇರುತ್ತೆ.
ಸರ್, ಸ್ವಾಮಿ, ಅರ್ಚಕರು ವಂಶ ಪಾರಂಪರ್ಯವಾಗಿ ನಡೀತು.
ವಂಶ ಪರಂಪರೆ ಸುಮಾರು ಒಂದು 5-6 ತಲೆಮಾರದಿಂದ ನಡ್ಕೊಂಬಂದಿದೆ ವಂಶ ಪಾರಂಪರೆ, ತಾತ ಮುತ್ತಾತರುಗಳ ಕಾಲದಿಂದನೂ ಅದೇ ಮೂರ್ತಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಅದೇ ರೀತಿ ಮಾಡ್ಕೊಂಡು ಹೋಗ್ತಾರೆ. ಬೇರೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸ್ವಾಮಿ?
ಅಷ್ಟು ಇಷ್ಟು ಪರಿಚಯ.
Okay sir.
Sir ನಮಸ್ತೆ, ನನ್ನ ಹೆಸರು ಸುನೀಲ್ ಕುಮಾರ್ ಅಂತ. ಇಲ್ಲಿ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿ ಕಳೆದ ಒಂದು 3 ವರ್ಷದಿಂದ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇದು ಒಂದು ಧಾರ್ಮಿಕ ಕ್ಷೇತ್ರ ಮತ್ತು ಒಂದು ಪ್ರವಾಸೋದ್ಯಮ ಕೇಂದ್ರವೂ ಆಗಿರುತ್ತದೆ.
ಪುಣ್ಯ.
ಇಲ್ಲಿ ಸರಿಸುಮಾರು ಇಲ್ಲಿ ಭಕ್ತಾದಿಗಳು ನಾನಾ ಮೂಲೆ ಕಡೆ ಹಿಂದೆ ಈ ಕಡೆ ಆಂಧ್ರ ಪ್ರದೇಶದಿಂದನೂ ಬರ್ತಾರೆ, ಈ ಕಡೆ ಮೈಸೂರು ಭಾಗದಿಂದನೂ ತುಂಬ ಜನ ಬರ್ತಾರೆ. ವಿಶೇಷವಾಗಿ ಅಂತಂದರೆ ಇಲ್ಲಿ ಶನಿವಾರ ಭಾನುವಾರ ಜಾಸ್ತಿ ಬರ್ತಾರೆ ಜನ. ಇಲ್ಲಿ ಒಕ್ಕಲುಗಳು ಜಾಸ್ತಿ ಇದೆ, ಹಾಗಾಗಿ ತುಮಕೂರಿಂದನೂ ಬರ್ತಾರೆ. ಮಧ್ಯೆ ಮಧ್ಯದಲ್ಲಿ ಪ್ರತಿ ದಿವಸ ಸರಾಸರಿ ಅಂದರೆ ಒಂದು 500-600 ಜನ ಭೇಟಿ ಕೊಡ್ತಾರೆ. ಧಾರ್ಮಿಕ ಕ್ಷೇತ್ರ ಆಗಿರೋದರಿಂದ ಮತ್ತು ಪ್ರವಾಸೋದ್ಯಮ ಕೇಂದ್ರ ಈ ಹತ್ತಿರದಲ್ಲೇ ಮತ್ತು ಮಹಾಲಕ್ಷ್ಮಿ ದೇವಸ್ಥಾನ ಇದೆ ಗೊರವನಹಳ್ಳಿ. ಸೊ ಹಾಗಾಗಿ ಎರಡೂ ಕ್ಷೇತ್ರನ ದರ್ಶನ ಮಾಡ್ಕೊಂಡು ಹೋಗ್ತಾರೆ. ಒಂದು ವಿಶೇಷವಾದ ದೇವಸ್ಥಾನ ಇದು.
ದಾಸ
ಅಲ್ಲದೆ ಇಲ್ಲಿ ಪ್ರತಿ ದಿವಸ ದಾಸೋಹನೂ ನಡೆಯುತ್ತೆ. 12:30ರಿಂದ 2:30 ಅಥವಾ 3 ಗಂಟೆ ಕ್ಲೋಸ್ ಆಗುತ್ತೆ. ಜನ ನೋಡಿಕೊಂಡು ಒಂದು ಅರ್ಧ ಗಂಟೆ ಹೆಚ್ಚು ಕಡಿಮೆ ಮಾಡ್ತಾರೆ.
ಸುಮಾರು ಎಷ್ಟು ಜನ ಊಟ ಮಾಡ್ಬೋದು?
ಸರಿ ಸುಮಾರು 1,500-2,000 ಜನ ಆಗ್ತಾರೆ ಯಾವತ್ತು ಶನಿವಾರ ಭಾನುವಾರ ಈ ವಿಶೇಷವಾದ ರಜಾ ದಿವಸದಲ್ಲಿ.
ಹ್ಞೂ ಹ್ಞೂ
ಬಾಕಿ ದಿವಸದಲ್ಲಿ ಒಂದು 500 600 ಜನ 800 ಜನ ಹೇಳಲಿಕ್ಕಾಗಲ್ಲ, ಯಾಕಂದರೆ ಪ್ರವಾಸಿ ಕೇಂದ್ರ ಅಲ್ವಾ, ಸಡನ್ಲಿ ಜನ ಬಂದು ಹೋಗ್ತಾ ಇರ್ತಾರೆ.
ಹ್ಞೂ ಹ್ಞೂ
ಹಾಗಾಗಿ ಒಂದು ವಿಶೇಷ ಕ್ಷೇತ್ರ ಇದು. ಬೆಟ್ಟದ ಮೇಲೆ ವಿಶೇಷವಾದ ದೇವಸ್ಥಾನ ಅಂತ ನಾವು ಪರಿಗಣಿಸ್ಬೋದು. ಉಳಿದಂತೆ ಎಲ್ಲ ಅಭಿವೃದ್ಧಿ ಆಗಿದೆ ಆಲ್ಮೋಸ್ಟ್ ಕೆಲಸ ಇಲ್ಲಿ.
ಇಲ್ಲೇನೋ ಸಮಸ್ಯೆಗಳು ಏನಿಲ್ಲ ಸ್ವಾಮಿ?
ಸಮಸ್ಯೆಗಳು ಯಾವುದೂ ಇಲ್ಲ.
ಹ್ಞೂ
ಈ ಮೂಲಭೂತ ಸೌಕರ್ಯ ಶೌಚಾಲಯದ ಒಂದು ಕೊರತೆ ಇದ್ದಾವೆ, ಅಲ್ಲಲ್ಲಿ ಮಾಡಿದ್ದೀವಿ.
ಹ್ಞೂ ಮುಂದಿನ ಏನೇನೋ ಯೋಜನೆ ಇಟ್ಕೊಂಡಿದ್ದಾರೆ, ಏನು ಮಾಡಬೇಕು ಅಂತ ಅಲ್ಲಿ?
ಉಳ್ದಂಗೆ ಇನ್ನು ಮುಂದೆ ಅನ್ನೋ ಅಭಿವೃದ್ಧಿ ಮಾಡ್ಕೊಂಡು ಹೋಗ್ತೀವಿ. ಯೋಜನೆ ಅಂತಂದರೆ ಈಗ ಬರೋ ಭಕ್ತಾದಿಗಳಿಗೆ ಈಗ ಇರೋ ವ್ಯವಸ್ಥೆನೇ ಇನ್ನೂ ಉನ್ನತೀಕರಿಸಬೇಕು ಅಂತೇಳಿ
ತಂಗುದಾಣ ಅವೆಲ್ಲ.
ತಂಗುದಾಣ ಮಾಡೋದಂಥದ್ದಾಗಲಿ, ಅಲ್ಲಲ್ಲಿ ಸ್ವಲ್ಪ ಬಂದವರು ಕುಡಿಯೋ ನೀರಿನ ವ್ಯವಸ್ಥೆ, ಯಾಕಂದರೆ ಪ್ರವಾಸಿ ಸ್ಥಳ ಆಗಿರೋದ್ರಿಂದ ಎಲ್ಲ ಸ್ಥಳ ವೀಕ್ಷಣೆ ಮಾಡ್ತಾ ಇರ್ತಾರೆ.
ಹ್ಞೂ ಹ್ಞೂ
ಸೊ ಹಾಗಾಗಿ ಅಲ್ಲಿ ಕೂತ್ಕೊಳ್ಳಿಕ್ಕೆ ನೆರಳಿನ ವ್ಯವಸ್ಥೆ, ಕುಡಿಯೋ ನೀರಿನ ವ್ಯವಸ್ಥೆ, ಶೌಚಾಲಯದ ವ್ಯವಸ್ಥೆ ಮಾಡಬೇಕಂತ ಪ್ರವಾಸೋದ್ಯಮ ಇಲಾಖೆಯ ಜೊತೆಗೂ ಮಾತಾಡಿದ್ದೀವಿ. ಅವರು ನೋಡಿಬಿಟ್ಟು ಒಂದು ಪ್ರಾಜೆಕ್ಟ್ ಮಾಡೋಣ ಅಂತ ಹೇಳಿದ್ದಾರೆ. ಅದಾದರೆ ಎಲ್ಲ ವೀಕ್ಷಣಾ ಗೋಪುರ ಮಾಡೋ ಥರ ಅದರ ಬಗ್ಗೆ ಎಲ್ಲ ಹೇಳಿದ್ವಿ. ಅದು ಕಾರ್ಯಗತ ಆಗುತ್ತೆ ಪ್ಲ್ಯಾನ್ ಮಾಡಿ.
ಕಲ್ಯಾಣ ಮಂಟಪಗಳು ಸ್ವಾಮಿ ಏನೋ ಇದೆಯಾ ದೇವಸ್ಥಾನ ಕಡೆಯಿಂದ?
ಕಲ್ಯಾಣ ಮಂಟಪ ಒಂದಿದೆ ಮತ್ತು ಯಾತ್ರಿ ನಿವಾಸ ಒಂದಿದೆ.
ಹಾಂ ಹಾಂ, ಹೆಂಗೆ ಕಲ್ಯಾಣ ಮಂಟಪದಲ್ಲಿ ಯಾವ ರೀತಿ ಸ್ವಾಮಿ ಜನಗಳು ಮದುವೆ ಮಾಡಿಸ್ಬೇಕಂದ್ರೆ ಏನು ಕೊಡಬೇಕು, ಅದು ಫೀಸ್ ಹೆಂಗೆ?
ಹಾಗೆ ಕಲ್ಯಾಣ ಮಂಟಪದಲ್ಲಿ ಆದರೆ ಒನ್ ಡೇಗೆ 8,000 ಏನೋ ಇದೆ ಸರ್. ಫುಲ್ ಡೇ ಆದರೆ 10,000 ಏನೋ ಆಗುತ್ತೆ.
ಹ್ಞೂ
ಕ್ಲೀನಿಂಗ್ ಏರಿದ್ರೆ 12-13,000 ಆಗ್ತದೆ ಅಷ್ಟೇ ಅಷ್ಟೇ.
ಹಾಂ, ಅಷ್ಟೇ. ಹ್ಞೂ
ಪ್ರೈವೇಟು ಕಲ್ಯಾಣ ಮಂಟಪಗಳು ಇದೆ ಬೇಕಷ್ಟು.
ಪ್ರೈವೇಟ್ ಕಲ್ಯಾಣ ಮಂಟಪನೂ ಇದ್ದಾವೆ, ಅವ್ರವ್ರು ಎಷ್ಟು ಚಾರ್ಜ್ ಮಾಡ್ತಾರೋ ಗೊತ್ತಿಲ್ಲ.
ಹಾಂ, ನಿಮ್ಮ ದೇವಸ್ಥಾನದ ಹೇಳಿ ನಿಮ್ಮದು.
ನಮ್ಮ ದೇವಸ್ಥಾನದ ಒಂದೇ ಇದೆ ಸರ್.
ಹಾಂ ಹಾಂ
ಸರ್, ನೀವು ಬಂದಮೇಲೆ ಏನಾದ್ರು ಶಾಶ್ವತವಾದಂಥ ದೇವಸ್ಥಾನಕ್ಕೆ ಕೆಲಸ ಮಾಡಿರೋದು?
ಮೇಡಮ್, ನಾವು ಬಂದ ಮೇಲೆ ಅದೇ ಇಲ್ಲಿ ನೆಲ ಹಾಸು ಮಾಡಿಸಿದ್ದೀವಿ. ಹಾಗೆ ನಮ್ಮ ಅಮ್ಮನವ್ರ ದೇವಸ್ಥಾನದಲ್ಲಿ ಒಂದು ಇದಿರಲಿಲ್ಲ, ಅಂದರೆ ಗೋಪುರ ಇಲ್ಲ, ವಿಮಾನ ಗೋಪುರ ಇರಲಿಲ್ಲ. ಸೊ ವಿಮಾನ ಗೋಪುರ ಮಾಡಿಸಿದ್ದೀವಿ. ಹಾಗೆ ಮತ್ತು ಆದಷ್ಟು ರಿನೋವೇಷನ್ ಮಾಡಿಸಿದ್ದೀವಿ. ಇದು ಕುಂಭಾಭಿಷೇಕ ಅಂತ ನಡೀತಾ ಪ್ರತಿ 12 ವರ್ಷಕ್ಕೊಮ್ಮೆ ನಡೆಯುವಂಥದ್ದು.
12 ವರ್ಷಕ್ಕೊಂದ್ಸಲ
ಆ ಸಂದರ್ಭದಲ್ಲಿ ಇದು ವಿಶೇಷವಾಗಿ ಈ ಗಾರೆ ಹಳೆ ಕಾಲದಲ್ಲಿ ಹೆಂಗೆ ಸುಣ್ಣ ಗಾರೆ ಹಾಕಿ ಕೆಲಸ ಮಾಡ್ತಾಯಿದ್ರು, ಅದೇ ಥರ ಸ್ಟ್ರಕ್ಚರಲ್ಲಿ ರಿನೋವೇಷನ್ ಮಾಡಿಸಿದ್ವಿ ಗೋಪುರ ಎಲ್ಲ.
ಯಾಕಂತಂದರೆ ಇತ್ತೀಚಿನ ದಿನದಲ್ಲೆಲ್ಲ ಸಿಮೆಂಟಲ್ಲಿ ಕೆಲಸ ಮಾಡ್ತಾರೆ. ಅದು ನಾವು ಸೇವಾಕರ್ತರಿಗೆ ಹೇಳಿ ಪಾಪ ಅವ್ರಿಗೆ ಒಪ್ಪಿಸ್ಬಿಟ್ಟು ಸುಣ್ಣ ಗಾರೆಯಲ್ಲೇ ಹಿಂದೆ ಇತಿಹಾಸ ಹೆಂಗೆ ಕೆಲಸ ಮಾಡ್ತಾಯಿದ್ರು ಹಳೆ ಗೋಪುರ ಸ್ಟ್ರಕ್ಚರಲ್ಲಿ ಅದೇ ಥರದಲ್ಲಿ ಮಾಡ್ತಾರೆ.
ಸ್ವಚ್ಛತೆ ಬಗ್ಗೆ ಯಾವ ರೀತಿ?
ಸೊ ಸ್ವಚ್ಛತೆ ಬಗ್ಗೆ ನಮ್ಮ ಪ್ರಿಮಿಸಸಲ್ಲಿ ಆಗ್ತಾ ಇದೆ.
ಹ್ಞೂ.
ಪಂಚಾಯತಿಯವರು ಮಾಡ್ತಾರೆ, ಹೇಳಿದಾಗ ಅವರು ಒಂಚೂರು ಬಂದುಬಿಟ್ಟು ಎಲ್ಲ ಮಾಡಿಕೊಡ್ತಾರೆ. ಇಲ್ಲ ಅಂತ ಅವರು ಅಬ್ಸರ್ವ್ ಮಾಡ್ತಾರೆ, ಅವ್ರದ್ದು ಕೆಲಸ ಅವ್ರು ಮಾಡ್ತಾರೆ, ನಮ್ಮ ಕೆಲಸ ನಾವು ಮಾಡ್ತಾರೆ. ನಮ್ಮ ಕಡೆಯಿಂದ ಅವರು ಮಾಡ್ಕೊಂಡು ಮಾಡ್ತಾರೆ.
ಪಂಚಾಯತಿ ಕಡೆಯಿಂದ ನೀವು ಫಂಕ್ಷನ್ಗಳೆಲ್ಲ ಇರುತ್ತಲ್ಲ ಸರ್, ಅವಾಗ ಬಂದು ಅವ್ರು ಯಾರು ನಿಮ್ಗೆ ಸಪೋರ್ಟ್ ಮಾಡ್ತಾರಾ?
ಮಾಡ್ತಾರೆ, ನಾವು ಹೇಳಿದ್ರು ಮಾಡ್ತಾರೆ, ಅವ್ರು ಹೇಳಿದ್ರು ಮಾಡ್ತಾರೆ, ಏನು ತೊಂದರೆ ಇಲ್ಲ.
ನಮ್ಮ ವಾಹಿನಿ ಮೂಲಕ ಭಕ್ತಾದಿಗಳು ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ಭಕ್ತಾದಿಗಳಿಗೆ ನಾನು ಹೇಳೋದಿಷ್ಟೇ, ಎಲ್ಲೇ ಬರ್ರಿ, ಯಾವುದೇ ದೇವಸ್ಥಾನಕ್ಕೆ ವಿಸಿಟ್ ಕೊಡಿ, ಇದೊಂದು ಪ್ರವಾಸಿ ಕ್ಷೇತ್ರ.
ಸ್ವಚ್ಛತೆಯನ್ನು ಕಾಪಾಡಿಕೊಂಡು.
ಸ್ವಚ್ಛತೆ ಕಾಪಾಡಬೇಕಾದ್ರೆ ನಮ್ಮ ಕೈಯಲ್ಲೇ ಇರುತ್ತೆ ಒಂದು. ಇನ್ನೊಂದೇನೆಂದರೆ ಈ ಪ್ಲಾಸ್ಟಿಕ್ ಬಾಟಲ್ಸ್ ಆಗಲಿ, ಪೇಪರ್ ಪ್ಲಾಸ್ಟಿಕ್ ಥರದ್ದಾಗಲಿ ತಂದರೆ ಈಗ ನಾವು ಅಲ್ಲಲ್ಲಿ ಡಸ್ಟ್ಬಿನ್ ವ್ಯವಸ್ಥೆನೂ ಮಾಡಿದ್ದೀವಿ. ಆದಷ್ಟು ಅದರೊಳಗೆ ಹಾಕೋದ್ರೂ ಆಯಿತು, ತಂದರೂ ಕೂಡ ಆಯಾ ಡಸ್ಟ್ಬಿನ್ ಇರುತ್ತೆ ಇಲ್ವಾ, ಎಲ್ಲ ಇದ್ದೇ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ.
ನಾವು ಕಾಣಂಗೆ ಇಟ್ಟಿದ್ದು ಈ ಕ್ಷೇತ್ರದಲ್ಲಿ ಮಾತ್ರ.
ಹೌದು ಹೌದು ಹೌದು.
ಸೊ ಆಯಾ ಡಸ್ಟ್ಬಿನಲ್ಲಿ ಹಾಕಿದ್ರೆ ತುಂಬ ಅನುಕೂಲ ಆಗುತ್ತೆ.
ಹ್ಞೂ.
ಸ್ವಚ್ಛತೆಯನ್ನು ನಮ್ಮ ಇನ್ನೂ ಈಸಿ ಆಗುತ್ತೆ ಕೆಲಸ. ಅದೊಂದು ಮಾಡಿದ್ರೆ ಇನ್ನೂ ಒಳ್ಳೆ ಕ್ಷೇತ್ರ ಆಗಿ ಕಾಣಿಸುತ್ತೆ, ಈ ನಮ್ಮ ಒಳ್ಳೆ ಹೆಸರಾಗುತ್ತೆ ಈ ಭಾಗದಲ್ಲಿ.
ನಿಮ್ಮ ಸ್ಟಾಫ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ಸ್ಟಾಫು ಎಲ್ಲ ಮಾಡ್ತಾರೆ ಕೆಲಸ, ಕೆಲವರು ಸಣ್ಣ ಪುಟ್ಟ ಇರುತ್ತೆ, ಏನು ಮಾಡಲಿಕ್ಕಾಗಲ್ಲ, ಅದು ಮಾಡ್ಕೊಂಡು ತಳ್ಕೊಂಡು ಹೋಗ್ತಾ ಇದ್ದೀವಿ, ಹೇಳ್ತೀವಿ.
ಏನು ಮಾಡೋಕ್ಕಾಗಲ್ಲ, ನೀವು ಜವಾಬ್ದಾರಿ. ಹಾಂ.
ಆದರೂ ದೇವರು ಕೊಡ್ತಾರೆ ಶಿಕ್ಷೆ, ಏನು ತಪ್ಪು ಮಾಡಿದ್ರೆ ಶಿಕ್ಷೆ ಕೊಡ್ತಾರೆ, ಎಲ್ರಿಗೂ ಕೊಡ್ತಾರೆ.
ಹ್ಞೂ.
ಆದಷ್ಟು ಮಾಡ್ಕೊಂಡು ಹೋಗಿ ಅಂತ ಹೇಳ್ತೀವಿ, ಮಾಡ್ತಾರೆ ಹುಡುಗರು, ಇಲ್ಲ ಸರ್, ತೊಂದರೆ ಇಲ್ಲ sir.
Okay sir, thank you sir, thank you.
ಧನ್ಯವಾದಗಳು.